Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಪ್ರತಿನಿತ್ಯ ಸರಾಸರಿ 514 ಎಲೆಕ್ಟ್ರಿಕ್ ವಾಹನಗಳು ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿ ನೋಂದಣಿಯಾಗ್ತಿವೆ. ಈ ವಾಹನಗಳ ಖರೀದಿಯಲ್ಲಿ ಕರ್ನಾಟಕ ಎರಡನೇ ಸ್ಥಾನವನ್ನು ಅಲಂಕರಿಸಿದೆ. ಪೆಟ್ರೋಲ್, ಡೀಸೆಲ್ ಬೆಲೆ ದುಬಾರಿ, ವಾಯು ಮಾಲಿನ್ಯ ನಿಯಂತ್ರಣ ಕುರಿತು ಜಾಗೃತಿ ಸೇರಿ ಇನ್ನಿತರ ಕಾರಣಗಳಿಂದಾಗಿ ಎಲೆಕ್ಟ್ರಿಕ್ ವಾಹನಗಳ ಖರೀದಿಯತ್ತ ಜನರು ಹೆಚ್ಚಿನ ಆಸಕ್ತಿ ತೋರ್ತಿದ್ದಾರೆ. 2024ರಲ್ಲಿ ಈ ವಾಹನಗಳ ಖರೀದಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದ ಕರ್ನಾಟಕ ಈ ವರ್ಷ ಎರಡನೇ ಸ್ಥಾನಕ್ಕೆ ಜಿಗಿದಿದೆ. 2020ರಲ್ಲಿ ಬರೀ 9,686 ಈ ವಾಹನಗಳ ನೋಂದಣಿಯಾಗಿತ್ತು. 2025ರಲ್ಲಿ ನವೆಂಬರ್ 27ರವರೆಗೆ 1,69,704 ಎಲೆಕ್ಟ್ರಿಕ್ ವಾಹನಗಳು ರಿಜಿಸ್ಟ್ರೇಷನ್ ಆಗಿವೆ. ಬೆಂಗಳೂರಲ್ಲೇ ಅತಿ ಹೆಚ್ಚು ಅಂದರೆ 91,693 ವಾಹನಗಳು ನೋಂದಣಿಯಾಗಿರೋದು ಸಾರಿಗೆ ಇಲಾಖೆಯ ವಾಹನ್ ತಂತ್ರಾಂಶದ ಅಂಕಿ ಅಂಶಗಳಿಂದ ಗೊತ್ತಾಗಿದೆ. ವಿದ್ಯುತ್ ಚಾಲಿತ ಕಾರುಗಳಿಗಿಂತ ದ್ವಿಚಕ್ರ ವಾಹನಗಳ ಖರೀದಿ ಜಾಸ್ತಿ ಇದೆ. ರಾಜ್ಯದಲ್ಲಿ 2025ರಲ್ಲಿ ನೋಂದಣಿಯಾಗಿರುವ 1,69,704 ಈ ವಾಹನಗಳ ಪೈಕಿ 1,41,283 ದ್ವಿಚಕ್ರ ವಾಹನಗಳಾಗಿವೆ. ಉಳಿದಂತೆ 28,421 ವಾಹನಗಳಲ್ಲಿ ಕಾರು, ಪ್ರಯಾಣಿಕ ಹಾಗೂ ವಾಣಿಜ್ಯ ಬಳಕೆಯ ವಾಹನಗಳು ಸೇರಿವೆ. ಈ ವಾಹನಗಳ ಖರೀದಿಗೆ ತಕ್ಕಂತೆ ಅಗತ್ಯವಿರುವ ಚಾರ್ಜಿಂಗ್ ಕೇಂದ್ರಗಳ ಸ್ಥಾಪನೆಗೂ ಕೇಂದ್ರ ಸರ್ಕಾರದ ನೆರವಿನಡಿ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಿದೆ. ಪ್ರಧಾನಮಂತ್ರಿ ಇ ಡ್ರೈವ್ ಯೋಜನೆಯಡಿ ದೇಶದಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವಿ ಚಾರ್ಜಿಂಗ್ ಕೇಂದ್ರಗಳನ್ನು ಸ್ಥಾಪನೆ ಮಾಡೋದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ 2,000 ಕೋಟಿ ರುಗಳನ್ನು ರಾಜ್ಯಗಳಿಗೆ ಹಂಚಿಕೆ ಮಾಡಿದೆ. ಇದಲ್ಲದೆ ಕೈಗಾರಿಕಾ ಸಚಿವಾಲಯ ಚಾರ್ಜಿಂಗ್ ಕೇಂದ್ರಗಳ ಸ್ಥಾಪನೆಗೆ ತೈಲ ಮಾರುಕಟ್ಟೆ ಕಂಪನಿಗಳಿಗೆ ಸಬ್ಸಿಡಿ ರೂಪದಲ್ಲಿ 873.5 ಕೋಟಿ ರುವನ್ನು ಮಂಜೂರು ಮಾಡಿದೆ. 2025ರ ನವೆಂಬರ್ 11ರ ವೇಳೆಗೆ ದೇಶದಾದ್ಯಂತ ಪೆಟ್ರೋಲ್ ಬಂಕ್ಗಳಲ್ಲಿ 8,932 ಚಾರ್ಜಿಂಗ್ ಕೇಂದ್ರಗಳ ಸ್ಥಾಪನೆಯಾಗಿವೆ. ಇದಲ್ಲದೆ 18,554 ಚಾರ್ಜಿಂಗ್ ಕೇಂದ್ರಗಳನ್ನು ಸ್ವಂತ ದುಡ್ಡಿನಲ್ಲಿ ತೈಲ ಮಾರುಕಟ್ಟೆ ಕಂಪನಿಗಳೇ ಬಂಕ್ಗಳಲ್ಲಿ ಸ್ಥಾಪನೆ ಮಾಡಿದ್ದು ಈಗಾಗಲೇ ಕಾರ್ಯವನ್ನು ಆರಂಭಿಸಿವೆ. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಅಂದಾಜು 40ರಿಂದ 60 ಕಿಲೋಮೀಟರ್ಗಳ ಅಂತರದಲ್ಲಿ ರಸ್ತೆ ಬದಿಯ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಿವೆ. ಅಲ್ಲಿ ರಸ್ತೆ ಬಳಕೆದಾರರು ಮತ್ತು ಟ್ರಕ್ಗಳ ಚಾಲಕರಿಗೆ ವಿಶ್ರಾಂತಿ ಸ್ಥಳ, ಶೌಚಗೃಹ, ಕುಡಿಯುವ ನೀರು, ಪಾರ್ಕಿಂಗ್, ಇಂಧನ ಕೇಂದ್ರಗಳ ಜತೆಗೆ ಎಲೆಕ್ಟ್ರಿಕ್ ಚಾರ್ಜಿಂಗ್ ಕೇಂದ್ರಗಳನ್ನು ಕೂಡ ಸ್ಥಾಪನೆ ಮಾಡಲಾಗ್ತಿದೆ.
1 ಹೆಕ್ಟರ್ಗಿಂತ ಹೆಚ್ಚಿನ ವಿಸ್ತೀರ್ಣವನ್ನು ಹೊಂದಿರುವ ರಸ್ತೆ ಬದಿ ಸೌಲಭ್ಯ ತಾಣಗಳಲ್ಲಿ ಚಾರ್ಜಿಂಗ್ ಕೇಂದ್ರಗಳನ್ನು ಕಡ್ಡಾಯ ಸೌಲಭ್ಯವಾಗಿ ಒದಗಿಸಲಾಗಿದೆ. ಈವರೆಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ 513 ತಾಣಗಳಲ್ಲಿ ಚಾರ್ಜಿಂಗ್ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದು, 110 ಕಡೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ ಅಂತ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ವಾಹನ ಏರಿಕೆ ವಿವರ. 2020ರಲ್ಲಿ ಕರ್ನಾಟಕದಾದ್ಯಂತ ಕೇವಲ 9,686 ಎಲೆಕ್ಟ್ರಿಕ್ ವಾಹನಗಳು RTO ಕಚೇರಿಯಲ್ಲಿ ನೋಂದಣಿಯಾಗಿತ್ತು. ಅದರ ಪ್ರಮಾಣ 2021ರಲ್ಲಿ 33,289 ಆಗಿತ್ತು. 2022ರಲ್ಲಿ 95,741 ವಾಹನಗಳು ನೋಂದಣಿಯಾಗಿತ್ತು. 2023ರಲ್ಲಿ 1,52,313 ವಾಹನಗಳು ನೋಂದಣಿಯಾಗಿದ್ದರೆ, 2024ರಲ್ಲಿ 1,77,646 ವಾಹನಗಳು ನೋಂದಣಿಯಾಗಿವೆ. ಇನ್ನು 2025ರ ನವೆಂಬರ್ 27ರ ತನಕ ರಾಜ್ಯದಲ್ಲಿ 1,69,704 ವಾಹನಗಳು ನೋಂದಣಿಯಾಗಿವೆ. ಬೆಂಗಳೂರು ದಕ್ಷಿಣ RTO ಸಿಂಹಪಾಲು. ಬೆಂಗಳೂರಿನಲ್ಲಿ ದಿನೇ ದಿನೇ ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ವಾಹನಗಳನ್ನು ಖರೀದಿಸುವವರ ಪ್ರಮಾಣ ಜಾಸ್ತಿಯಾಗಿದೆ. ಸದ್ಯ ಸಾರಿಗೆ ಇಲಾಖೆ ಬಿಡುಗಡೆ ಮಾಡಿರುವ ಅಂಕಿಅಂಶದ ಪ್ರಕಾರ ವಾಹನ ನೋಂದಣಿ ಪಟ್ಟಿಯಲ್ಲಿ ಬೆಂಗಳೂರು ದಕ್ಷಿಣ ಅಗ್ರಸ್ಥಾನದಲ್ಲಿದೆ. ನಂತರದ ಸ್ಥಾನದಲ್ಲಿ ಯಶವಂತಪುರ ಮತ್ತು ಇಂದಿರಾನಗರವಿದೆ. ಸೌರ ಫಲಕ ಅಳವಡಿಕೆಯಲ್ಲೂ ಈ ಭಾಗದ ಜನರೇ ಮುಂಚೂಣಿಯಲ್ಲಿದ್ದಾರೆ ಅಂತ ಸದ್ಯಕ್ಕೆ ತಿಳಿದು ಬಂದಿದೆ. ಬೆಂಗಳೂರಿನ 11 ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಪೈಕಿ ದಕ್ಷಿಣ RTO ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ವಿದ್ಯುತ್ ಚಾಲಿತ ವಾಹನಗಳು ನೋಂದಣಿಯಾಗಿವೆ. ಈ ವರ್ಷದ ಅಕ್ಟೋಬರ್ ಅಂತ್ಯಕ್ಕೆ ದಕ್ಷಿಣ RTO ಕಚೇರಿಯಲ್ಲಿ 23,090 ವಿದ್ಯುತ್ ಚಾಲಿತ ವಾಹನಗಳು ನೋಂದಣಿಯಾಗಿವೆ. ಇದರಲ್ಲಿ 15,505 ದ್ವಿಚಕ್ರ ವಾಹನಗಳು ಮತ್ತು 1,754 ನಾಲ್ಕು ಚಕ್ರಗಳ ವಾಹನಗಳು ಸೇರಿವೆ. ಒಟ್ಟಾರೆ ಬೆಂಗಳೂರು ನಗರದಲ್ಲಿ ನೋಂದಣಿಯಾಗುವ ವಿದ್ಯುತ್ ಚಾಲಿತ ವಾಹನಗಳ ಪ್ರಮಾಣದಲ್ಲಿ ದಕ್ಷಿಣ RTOದ್ದು 24.3%ರಷ್ಟಿದೆ. ಬೆಸ್ಕಾಂನ ಮಾಹಿತಿಯ ಪ್ರಕಾರ ದಕ್ಷಿಣ ಬೆಂಗಳೂರಿನಲ್ಲಿ 6.29 ಮೆಗಾವ್ಯಾಟ್ ಸಾಮರ್ಥ್ಯದ 1,170 ಮೇಲ್ಛಾವಣಿ ಸೌರ ವಿದ್ಯುತ್ ಘಟಕಗಳಿವೆ. ಇವಿ ವಾಹನ ಖರೀದಿಗೆ ಕಾರಣಗಳೇನು? ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಾಗಿದ್ದು ಕೂಡ ಇವಿ ವಾಹನಗಳು ಜನರು ಹೆಚ್ಚು ಮುಖ ಮಾಡುವಂತೆ ಮಾಡಿದೆ. ಇದರ ಜೊತೆ ಜೊತೆಗೆ ಇವಿ ವಾಹನಗಳನ್ನು ಖರೀದಿ ಮಾಡೋದ್ರಿಂದ ಪೆಟ್ರೋಲ್ ಡೀಸೆಲ್ನ ಹಣವನ್ನು ಉಳಿತಾಯ ಮಾಡಬಹುದು. ಇದರ ಜೊತೆ ಜೊತೆಗೆ ಮನೆಯಲ್ಲೇ ಚಾರ್ಜಿಂಗ್ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರೋದ್ರಿಂದ ಗೃಹ ಜ್ಯೋತಿಯ ಅನುಕೂಲವನ್ನು ಬಳಸಿಕೊಂಡು ಇವಿ ವಾಹನಗಳನ್ನು ಚಾರ್ಜಿಂಗ್ ಮಾಡಬಹುದು. ಕರೆಂಟು ಸಹ ಉಚಿತವಾಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ಗೆ ಹಣ ಕೊಡೋದು ತಪ್ಪುತ್ತೆ ಅನ್ನೋದು ಜನರ ವಾದ ಆಗಿದೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ವಾಯು ಮಾಲಿನ್ಯವನ್ನು ತಡಿಬೇಕು ಎನ್ನುವಂಥ ನಿರ್ದೇಶನವನ್ನ ಕೇಂದ್ರ ಸರ್ಕಾರ ಕೊಟ್ಟಿರೋದ್ರಿಂದ ಜನ ಹೆಚ್ಚು ಹೆಚ್ಚು ಇವಿ ವಾಹನಗಳ ಕಡೆ ವಾಲ್ತಿದ್ದಾರೆ. ಮತ್ತೊಂದು ಕಡೆ 2070ರ ವೇಳೆಗೆ ಇಂಧನ ಬಳಕೆ ವಾಹನಗಳೇ ಇರಬಾರದು ಅಂತ ಕೇಂದ್ರ ಸರ್ಕಾರ ಯೋಜನೆಯೊಂದನ್ನು ಹಾಕಿಕೊಂಡಿದೆ. ಅದರ ಭಾಗವಾಗಿ ಸಬ್ಸಿಡಿ ಸೇರಿದಂತೆ ಅನೇಕ ಸವಲತ್ತುಗಳನ್ನು ಇವಿ ವಾಹನ ಖರೀದಿ ಮಾಡುವವರಿಗೆ ಕೊಡ್ತಾ ಇರೋದ್ರಿಂದ ಜನರು ಈ ವಾಹನಗಳನ್ನು ಅತಿ ಹೆಚ್ಚಾಗಿ ಖರೀದಿ ಮಾಡ್ತಿದ್ದಾರೆ.